ನಮಸ್ತೆ, ನನ್ನ ಹೆಸರು ಬೋರೇಗೌಡ ಅಂತ. ನಾನು ಇಲ್ಲಿ ಬಿಸ್ನೆಸ್ ಹೆಡ್ ಆಗಿ ಕೆಲಸ ಮಾಡ್ತಿದ್ದೀನಿ. ಯೂನಿಲೆಟ್ ಒಂದು ಇಪ್ಪತ್ತು ವರ್ಷ ಹಳೆ company. More than twenty years ನಾವು ಈ ಟೆಕ್ನಾಲಜಿ ಫೀಲ್ಡಲ್ಲಿ ಇದ್ದೀವಿ. ಆ, ನಾವು ಮೊಬೈಲ್ ಅಂತಾನೆ ಅಲ್ಲ, ಬಟ್ ನಮ್ಮ ಅಪ್ಲಯನ್ಸಸ್ ಕ್ಯಾಟಗರಿ, ನಾವು ಮೊಬೈಲಲ್ಲಿ ಫಸ್ಟ್ ಇನ್ ಟೆಕ್ನಾಲಜಿ ಅಂತ ಮೈಂಡ್ಸೆಟ್ ಇಂದ ನಾವು ಕೆಲಸ ಮಾಡ್ತಿದ್ದೀವಿ. ಆ, ಎಲ್ಲ ಹೊಸ ಲಾಂಚಸ್ಸು, ಎಸ್ಪೆಷಲಿ ನೋಡಿ, ಫೋರ್ಟೀನ್ ಪ್ರೋ ಅಂತ ಪ್ರಾಡಕ್ಟ್ನ ಲಾಂಚ್ ಮಾಡ್ತಿದ್ದೀವಿ, and it is exclusive
ಅಲ್ವಾ? ನಮ್ಮ ಎಲ್ಲ ಸ್ಟೋರ್ಗಳಲ್ಲಿ, ಐವತ್ತು ಪ್ಲಸ್ ಸ್ಟೋರ್ ಇದೆ ನಮ್ಮ ಹತ್ರ. ಕರ್ನಾ ಎಂಟೈರ್ ಕರ್ನಾಟಕದಲ್ಲಿ ನಮ್ಮ ಸ್ಟೋರ್ ಇದೆ. ಎಲ್ಲ ಸ್ಟೋರಲ್ಲೂ ನೀವು ನಮ್ಮ ಮೊಬೈಲ್ ಕ್ಯಾಟಗರಿ ನೋಡ್ಬೋದು. ಮೊಬೈಲ್ ಅಂತ ಕ್ಯಾಟಗರಿಯಲ್ಲಿ ನಾವು ಎಲ್ಲ ಕಡೆ ಡೆಮೋ ಪ್ರಾಡಕ್ಟು ಇಟ್ಟಿದ್ದೀವಿ. ನಮ್ಮಲ್ಲಿ ನೀವು ಫೋರ್ಟೀನ್ ಪ್ರೋ ಮೊಬೈಲ್ ತಗೊಂಡಲ್ಲಿ ನಿಮಗೆ ಆ, ಎರಡೂವರೆ ಸಾವಿರ ರೂಪಾಯಿ ವರ್ತ್ ಹೆಡ್ಫೋನ್ ಫ್ರೀಯಾಗಿ ಸಿಗ್ತಾ ಇದೆ, and it is exclusively with Unilet. ಇದೇ ಕಂಪ್ನಿ ಮಾಡ್ತಿದ್ದೀವಿ.
ಆ್ಯಂಡ್ ನಮಗೆ ತುಂಬಾನೇ ಪ್ರೌಡ್ ಮೂಮೆಂಟ್ ಏನಂದರೆ, ನಾವು ಇಂಥ ಪಾರ್ಟ್ನರ್ ಜೊತೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತಲ್ಲ. ನಮ್ಮ ಪಾರ್ಟ್ನರ್ಸ್ ಕೂಡ ಆ, ಎಷ್ಟು ಕ್ಲೋಸಾಗಿ ನಮ್ಮ ಹತ್ರ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಯಾವುದೇ ಲಾಂಚ್ ಇರ್ಬೋದು, ಯಾವುದೇ ಪ್ರಾಡಕ್ಟ್ ಫೀಚರ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಇರ್ಬೋದು, ಕಸ್ಟಮರ್ಸ್ಗೆ ಅದ್ರ ಬಗ್ಗೆ ಆ, ಮಾಹಿತಿ ತಿಳಿಸ್ಕೊಡೋದಿರ್ಬೋದು, ಅದ್ರ ಮೇಲೆ ತುಂಬಾ ಕೆಲಸ ಮಾಡ್ತಾರೆ. I think ಇದು ತುಂಬ ತುಂಬ ಕಡಿಮೆ ಕಂಪ್ನಿಗಳಲ್ಲಿ ಆಗುವಂಥದ್ದು. ನನಗೆ ತುಂಬ ಪ್ರೌಡ್ ಮೂಮೆಂಟ್, ಯಾಕಂದರೆ ರಿಯಲ್ಮಿ ಅಂತ ಕಂಪ್ನಿ ಜೊತೆ ನಾವು ಜೊತೆಯಾಗಿ ಈ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ ಅಂತ. Thank you.
ನಮಸ್ಕಾರ, ವಿರೂಪಾಕ್ಷಿ ಅಂತ ಹೇಳ್ಬಿಟ್ಟು ಸ್ಟೇಟ್ ಹೆಡ್ ಕರ್ನಾಟಕ ಇಂದ. ಇವತ್ತು ನಾವು Realme fourteen Pro Pro Plus model launch ಮಾಡ್ತಿದ್ದೀವಿ. Okay, entire Karnataka main line retailers ಇದ್ರ ಇದ್ರ ಮೇನ್ ಫೋನ್ ಮೇನ್ ಫೀಚರ್ ಅಂತಂದ್ರೆ, it is the world's first cold sensitive color changing phone, okay, and comes with triple flash and six thousand m A H battery, okay. ಆಮೇಲೆ ಇಂಡಿಯಾಗೋಸ್ಕರನೇ ನಾವು ಎರಡು ಎಕ್ಸ್ಕ್ಲೂಸಿವ್ ಕಲರ್ ಲಾಂಚ್ ಮಾಡ್ತಿದ್ದೀವಿ. ಒಂದು ಜೈಪುರ್ ಪಿಂಕ್ ಅಂತ ಹೇಳ್ಬಿಟ್ಟು, ಆಮೇಲೆ ಇನ್ನೊಂದು ಬಿಕನರ್ ಪರ್ಪಲ್ ಅಂತ ಹೇಳ್ಬಿಟ್ಟು. This is India centric colors launched only in India, and the world's first color changing color sensitive phone. ಹದಿನಾರು ಡಿಗ್ರಿ ಐಸ್ ವಾಟರ್ ಅಲ್ಲಿ ಯಾವಾಗ ಇಡ್ತೀರೋ, this the color of the phone changes.
ಅಲ್ಲ, ಅದು ಎಷ್ಟೊತ್ತಿನವರೆಗೂ ಇಡ್ಬೋದು ಅಂತ ಸರ್?
ಇನ್ನೊಂದು
ಅದು ಹದಿನಾರು ಡಿಗ್ರಿ ನೀರಿನಲ್ಲಿ
ಇಲ್ಲ, ನೀವು ಬರೇ ಜಸ್ಟ್ ಫೋನ್ ಅನ್ನ ಬರೇ ಡಿಪ್ ಮಾಡಿ ಎರಡು ಮೂರು ಸೆಕೆಂಡ್ ಅಲ್ಲಿ ತೆಗೆದ್ಬಿಡಿ. Okay, you can see the color changing, okay. ಆಮೇಲೆ ಕ್ಲೀನ್ ವಾಟರ್ ಅಲ್ಲಿ ದಯವಿಟ್ಟು ಮಾಡಿ, okay. Do not do it in beach or whatever, okay. Clean water ಅಲ್ಲಿ. So I P sixty nine rating ಈ ಪ್ರಾಡಕ್ಟ್ ಇದೆ. ಸೊ ಯೂಶುವಲಿ ನಮ್ದು ಏನಾಗುತ್ತೆ, ಮಳೆಯಲ್ಲೆಲ್ಲ ನಾವು ಏನಾದ್ರು ಫೋನ್ ಯೂಸ್ ಮಾಡ್ಬೇಕಾ, ಇದನ್ನ ಆಗ್ತದೆ, ಏನಾಗುತ್ತೆ ಅಂತಾರೆ, ನಾವು ಹೆಸಿಟೆಂಟ್ ಆಗ್ತೀವಿ. Okay, we try to cover ನೋಡ್ಲಿಕ್ಕೆ ನೋಡ್ತೀವಿ, ಫೋನ್ ಫೋನ್ ರಿಸೀವ್ ಮಾಡ್ಲಿಕ್ಕೆ ಅದು ಕೂಡ. ಇವತ್ತು ನಾವು ಎಲ್ಲೇ ನಿಂತಿದ್ರು ಕೂಡ ಆರಾಮಾಗಿ ಫೋನ್ ರಿಸೀವ್ ಮಾಡ್ಬೋದು, because this does not have any issues in terms of water locking or anything.
ಹೆಸರು ಪ್ರವೀಣ್ ಚೌಹಾನ್ ಅಂತ, ಚೌಹಾನ್ ಎಂಟರ್ಪ್ರೈಸಸ್. ಬೆಂಗಳೂರಲ್ಲಿ ರಿಯಲ್ಮಿ ಡಿಸ್ಟ್ರಿಬ್ಯೂಷನ್ ಸಪ್ಲೈ ಮಾಡೋದು ನಮ್ಮದೇ ಕೆಲಸ ಇದೆ. ಮತ್ತೆ ರಿಯಲ್ಮಿ ಕಂಪನಿ ಇವಾಗ ಬೆಂಗಳೂರಲ್ಲಿ, ಇಂಡಿಯಾಲಿ ಎರಡ್ ಸಾವಿರ ಹದಿನೆಂಟಿಂದ ಶುರು ಆಗಿದೆ. Sixth year of our celebration, and every year we have two models. We are releasing two new models also.
Price?
Sir, ನಮ್ಮ ಮಾಡೆಲ್ಸ್ ಇವಾಗ ಟ್ವೆಂಟಿ ಫೋರ್ ಟ್ರಿಪಲ್ ನೈನ್ ಇಂದ ಶುರು ಆಗ್ತಾ ಇದೆ, up to thirty four triple nine ವರೆಗೂ ಇದೆ. ಮತ್ತೆ ಕನ್ಸ್ಯೂಮರ್ ಆಫರ್ ಕೂಡ ಇದೆ. ಕ್ರೆಡಿಟ್ ಕಾರ್ಡ್ ಅಲ್ಲಿ ತಾವು ಪರ್ಚೇಸ್ ಮಾಡಿದ್ರೆ ಇ ಎಂ I offer ಅಲ್ಲಿ ಎರಡ್ ಸಾವಿರ ಇಂದ ಹಿಡಿದು ನಾಲ್ಕು ಸಾವಿರ ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಕೂಡ ಇದೆ. ಮತ್ತೆ customer just fourteen rupees down payment ಅಲ್ಲಿ ಮೊಬೈಲ್ ಕೊಂಡ್ಕೋಬಹುದು. ನಮ್ದು camera fifty mega pixel Sony camera use ಮಾಡಿದೀವಿ, ಮತ್ತೆ ಕ್ವಾಡ್ ಡಿಸ್ಪ್ಲೇ ಯೂಸ್ ಮಾಡಿದೀವಿ ಸರ್.